ಅದಾದ ನಂತರ ಇಲ್ಲಿವರೆಗೂ ಸುಮಾರು ರೈತರಿಗೆ ನಾವು ಸಾಲ ಕೊಟ್ಟೇವೆ. ಅದು ಮೊದಲು ಫಸ್ಟ್ ಅದನ್ನ ಮತ್ತು ಚುನಾವಣೆನೇ ಕಾನೂನು ಬಾಹಿರ ಆಗಿದೆ. ಮೊನ್ನೆ ನಡೆದ 15 ಮತ್ತು 6ಕ್ಕೆ ಚುನಾವಣೆ ಆಯ್ತಲ್ಲ, ಇದು ಕಾನೂನು ಬಾಹಿರವಾಗಿ ಯಾವುದೇ ಸರ್ಕಾರ ಸಹಕಾರ ಕಾಯ್ದೆಗಳನ್ನು ಉಲ್ಲಂಘನೆ ಮಾಡಿ, ಅಲ್ಲಿ ಸರ್ಕಾರ ಅವ್ರದ್ದೇ ಅಲ್ಲ, ಅಸಿಸ್ಟೆಂಟ್ ರಿಜಿಸ್ಟರು ಮತ್ತು ಡೆಪ್ಟಿ ರಿಜಿಸ್ಟರು ಮತ್ತು ಬ್ಯಾಂಕಿನ ಸಿಬ್ಬಂದಿ ಸಹಿತ ಅವ್ರ ಪರವಾಗಿ ಕೆಲಸ ಮಾಡಿ ಅವರಂತೆ ಕಾನೂನು ಬಾಹಿರವಾಗಿ ಮಾಡಿದ್ದಾರೆ. ಅದನ್ನು ನಾನು ಖಂಡಿಸ್ತೀನಿ. ಅದು ಮಾಡಿದ್ದಕ್ಕೆ ಈ ಚುನಾವಣೆ ಕಾನೂನು ಬಾಹಿರ, ಸರ್ಕಾರ ಅವ್ರದ್ದೇ ಇದ್ದು ಎಲ್ಲ ಮಾಡಿದಾರೆ ಅಷ್ಟಿದ. ಇನ್ನು ಬ್ಯಾಂಕಿಂದ ಇನ್ನು ಮೆಟ್ಟಲು ಏರಿಲ್ಲ ಅವ್ರು, ಏನೋ ಗೊತ್ತಾಗ್ಯದ ಅವ್ರಿಗೆ. ಅಲ್ಲಿ 30 ವರ್ಷ ಏನೂ ಮಾಡಿಲ್ಲ ಏನೂ ಮಾಡಿಲ್ಲ ಅಂತಂದಾರೆ. ನಮ್ಮ ಕೈ ಮೇಲೆ ಇಡೀ ರಾಜ್ಯದಲ್ಲಿ ಫಸ್ಟ್ ನಂಬರ್ 19 2010-11ರಲ್ಲಿ ನಾನು ಅಧ್ಯಕ್ಷರಿದ್ದಾಗ 5 ಶಾಸಕರು. 2004 ಕ್ಷೇತ್ರ ವಿಂಗಡಣೆ ಆದಮೇಲೆ ವಿಂಗಡಣೆ ಆಯಿತು. ನಾನು ಕ್ಷೇತ್ರ ಶಹಾಬಾದ್ ಕ್ಷೇತ್ರ ಬೇರೆ, ಸೇಡಂ ಕ್ಷೇತ್ರ ಬೇರೆ, ಚಿತ್ತಾಪುರ ಕ್ಷೇತ್ರ ಬೇರೆ, 3 ಶಾಸಕರಿದ್ದರು. 3 ಶಾಸಕರು ಪಕ್ಷಾತೀತವಾಗಿ ಎಲ್ಲರೂ ನೋಡ್ಕೊಂಡಿನಿ ನಾನು. JDS BJP ಅಂತ ಎಲ್ಲ ಪಕ್ಷಾತೀತವಾಗಿ. ಕನಿಷ್ಠ ಏನಿಲ್ಲ ಅಂದ್ರೂ ಒಂದು ವರ್ಷಕ್ಕೆ 15ರಿಂದ 20 ಟ್ರ್ಯಾಕ್ಟರ್, 15-20 ಟ್ರ್ಯಾಕ್ಟರ್. ಮತ್ತು ಅಂದ್ರೆ ಲ್ಯಾಂಡ್ ಡೆವಲಪ್ಮೆಂಟು, ಮತ್ತು ಲ್ಯಾಂಡ್ ಡೆವಲಪ್ಮೆಂಟ್ ಲೋನ್ ಕೊಟ್ಟು ಬ್ಯಾಂಕ್ ಲ್ಯಾಂಡ್ ಡೆವಲಪ್ಮೆಂಟ್ ಮಾಡಂತೇಳಿ ನಾನು ಕೊಟ್ಟಂಥ 90ರಂಥ ಸಾಲದಲ್ಲಿ 99% ವಸೂಲಿ ಆಗ್ಯದ. ಇವ್ರು ಮೊದಲೇನು ಕೊಟ್ಟರೆ 80ರಾಗ ಸಾಲ, ಅದು ಸುಮಾರು 1.5 ಕೋಟಿ ಇನ್ನದು ಸ್ಟಿಲ್ ಬಾಕಿ ಅದ. ಗಂಟೆ ಗಂಟೆನೂ ಕಟ್ಲಕ್ತಾ ಇರಲ್ಲ. ಇವ್ರು ಕೊಟ್ಟದ್ದು ಮೊದಲು ಕಾಂಗ್ರೆಸ್ ಕೈ ಮೇಲೆ ಕಟ್ಟಿದ್ದು.
ಬೇನಾಮಿ ಕೊಟ್ಟರು,
ಬೇನಾಮಿ. ಅವ್ರ ಮನುಷ್ಯರು ಊರಾಗಿಲ್ಲ,
ಸತ್ತಾರ,
ಸತ್ತಾರ, ಅವರು ಊರು ಬಿಟ್ಟು ಹೋಗ್ಯಾರ. 1.5 ಕೋಟಿ ರೂಪಾಯಿ ಅದ. ನಾನು ಕೈ ಮೇಲೆ ಬಂದಂಥ ಸಾಲ ನನ್ನ ಅಧ್ಯಕ್ಷರಾದ್ಮೇಲೆ 99% ರಿಕವರಿ ಆಗ್ಯದ. ಇಡೀ ರಾಜ್ಯದಲ್ಲೇ ಪ್ರಥಮ ಸ್ಥಾನದಲ್ಲಿ ಇದ್ದೀವಿ ನಾವು. ಸುಮ್ಮನೆ ಇರ್ತೀವಿ ನಾವು. ಸುಮ್ಮನೆ ಅವರು ಸಾಲ ಕೊಟ್ಟಿಲ್ಲ ಸಾಲ ಕೊಟ್ಟಿಲ್ಲ ಅಂತ ನಾವು ಹೇಳ್ತಾರಲ್ಲ ಅವರು. ವಸೂಲಿಯಲ್ಲಿ ಮತ್ತು ಕೊಡೋದ್ರಲ್ಲಿ
ಸಾಲ ಟ್ರ್ಯಾಕ್ಟರ್ ಲೋನ್
2 ವರ್ಷ ಪ್ರಥಮ ಬಂದಿದ್ದೆವು. ಆಮೇಲೆ ಈಗ ಸದ್ದನು 3ನೇ ಸ್ಥಾನದಾಗಿದ್ದೇವೆ ಅಟ್ ಪ್ರೆಸೆಂಟನ್ನು. ಗುಲ್ಬರ್ಗ ಜಿಲ್ಲೆಯಲ್ಲಿ 3ನೇ ಸ್ಥಾನ. ನಾನು ಬ್ಯಾಂಕಿನ ಅರ್ಥ ಮತ್ತು ಅರ್ಥ ಮಾಡೋಕೆ ಮೊದಲ ಕಲೀಲಿ ಅವರು. ಬ್ಯಾಂಕ್ ಏನಂಬುದು ಮೊದಲು ಅರ್ಥ ಮಾಡ್ಕೋಬೇಕು ಅವರು. ಅದು ಕೂಡ ಬ್ಯಾಂಕಿನ ನೌಕರಿ ಹೆಚ್ಚಿಲ್ಲ ಅಂತೇಳಿ ಬ್ಲೇಮ್ ಮಾಡ್ತಾರೆ ನಮ್ಮ ಮೇಲೆ. ನಿಮ್ಮ ಮುಖಾಂತರ ಕೇಳ್ತೀನಿ, ಮತ್ತೆ 2ನೇ 3ನೇ ಸ್ಥಾನ ಸುಮ್ಮನೆ ಬರ್ತದೆ, ಅವ್ರು ಅನ್ನ ಬಾಯಲ್ಲಿ ಬರ್ತದೆ. 2ನೇ 3ನೇ ಸ್ಥಾನದಾಗ ಇದ್ದೀವಿ ಅಂದ್ರೆ ಅರ್ಥ ಏನದು? ನಿಮ್ಗೆ ದಾಖಲಾತಿ ಬಗ್ಗೆ ಕೊಡ್ತೀನಿ ನಿಮ್ಗೆ. 2ನೇ 3ನೇ ಸ್ಥಾನ ಬಂದ್ರೆ ಏನಾರ ಸರಿಯಾಗಿದೆ ಬರ್ತಿರ್ಬೇಕಲ್ಲ. ಸುಮ್ಮನೆ ಇಲ್ಲ ಏನೂ ಮಾಡಿಲ್ಲ, ಬ್ಯಾಂಕ್ ಅಂಬದೇ ಗೊತ್ತಿಲ್ಲ ಅಂತ ಹೇಳಿ ಸುಳ್ಳು ಹೇಳೋದು. ಬ್ಯಾಂಕ್ ಅಮ್ಮ ಹೆಂಗೆ ಗೊತ್ತಿಲ್ಲ, ಪೂರ ಎಲ್ಲ ತಾಲೂಕು ಜನರಿಗೆ ಗೊತ್ತದ ಪೂರ ಎಲ್ಲ. ಎಲೆಕ್ಷನ್ ಇದೇ ಸಲ ಮಾಡಿ ಹಂಗೆ ಮಾಡಿ ಸುಳ್ಳು ಹೇಳಿ ಕೊಡ್ತಾರೆ.
ಯಾರು ಕೇಳ್ಯಾರ ಎಲ್ಲರೂ ಟ್ರ್ಯಾಕ್ಟರ್ ಲೋನ್ ಕೊಟ್ರಿ.
ಹಾಂ, ಎಲ್ಲ ಟ್ರ್ಯಾಕ್ಟರ್ ಬೇಕಂದ್ರೆ ನಮ್ಮ ಊಟ ಮನೆ ಬ್ಯಾಂಕಿನವ್ರಿಗೆ ಮನುಷ್ಯ ಕಳಿಸಿ ಹುಡುಕಾಡಿಸಿ ಕೊಟ್ಟಿವಿ ನಾವು. ಟ್ರ್ಯಾಕ್ಟರ್ ನಮ್ಮ ಟ್ರ್ಯಾಕ್ಟರ್ ತೊಗೋರೆ ಕಮ್ಮರಲ್ಲ, ನಮ್ಗೆ ಸಾಲಗಾರ ರೈತರು ಬೇಕಲ್ಲ ನಮ್ಗೆ. ಮನೆಗೆ ಕಳಿಸಿ ಅವ್ನ ಡಾಕ್ಯುಮೆಂಟ್ಸ್ ಏನು ಬೇಕು ಪ್ರಿಪೇರ್ ಮಾಡ್ಕೊಂಡು ಮನೆಗೆ ಕಳಿಸಿ ಕಳಿಸಿ ತರಿಸ್ಕೊಂಡಿವು.
ಕೆಲವು ಡಾಕ್ಯುಮೆಂಟ್ಸ್ ಕಮ್ಮಿ ಇದ್ರು ತಯಾರು ಮಾಡಿ ಎಲ್ಲ ಹೆಲ್ಪ್
ಹಾಂ, ಚರ್ಚೆಗೆ ತಯಾರಿದ್ದೀನಿ. ಆ ಕಂಪೌಂಡ್ ಸಂಬಂಧ 6 ಲಕ್ಷ ರೂಪಾಯಿ ಇಟ್ಟೀನಿ, ಮಾಡೋದಾಗಿಲ್ಲ ನಮ್ಗೆ. ಈ ಕಂಪೌಂಡ್ ಸಂಬಂಧ 6 ಲಕ್ಷ ರೂಪಾಯಿ ಮಾಡ್ಬೇಕಂದ್ರೆ ನಾವು ಕೆಲಸ ಮಾಡೋದಾಗಿಲ್ಲ. ತಪ್ಪ ಅವ್ರು ಹೇಳೋದು ತಪ್ಪದಂತೇನೆ. ಇಲ್ಲದೆ ಫಸ್ಟ್ ಸೆಕೆಂಡ್ ಹೆಂಗೆ ಬರ್ತದೆ ಹೇಳ ನಾವು ಸಲಿತೀವಿ.
ಮೊದಲೆಲ್ಲ ನಾಲ್ಕು ಜನ ಕುಂತು ನೀವೇ ಮೆಂಬರು, ನೀವೇ ಎಲೆಕ್ಷನ್ ಅಲ್ಲಿದಲ್ಲೇ ಗುಂಡ.
ಅವ್ರಿಗೆ ಅನುಭವ ಇಲ್ಲದೆ ಮಾತಾಡೋದು ಪ್ಲೀಸ್. ಅದು
ಬರೀ ಸಹಾಯ ಮಾಡಿದ್ವಿ.
ಬರೀ ನಾವೇ ಬೇಕಾದ್ರೆ ನಮ್ಗೆ ಗೈಡ್ ಮಾಡ್ಬೇಕತ್ತ ಅವ್ರಿಗೆ ಎಲ್ಲಿಲ್ಲ ಅವ ಅಂತಂದು. ನಾವು ಒಬ್ಬರೇ ಯಾಕೆ, ಆದ್ರೆ ಕಾಂಗ್ರೆಸ್ನವ್ರು ಇದ್ದರು ನಮ್ಮ ಸಂಘಟ ಮೆಂಬರ್ಸ್.
ಮೆಂಬರ್ಸ್.
ಅವ್ರಿಗೆ ಕೇಳ್ದ ನಮ್ಮ ಒಬ್ಬರೇ ಒಬ್ಬ ಒಂದು JDSದವ್ರು ಇದ್ದಿಲ್ಲ, ನಾವು BJPದಲ್ಲ, ನಮ್ಮ ಜೊತೆ ಕಾಂಗ್ರೆಸ್ ಅವರು ನಮ್ಮ ಜೊತೆಗಿದ್ದರು. ಉದಾಹರಣೆಗೆ ರಾಚಣ್ಣ ಅಲ್ಲಂ ಶೆಟ್ಟಿ ಅನ್ನ ಅವ ಕಾಂಗ್ರೆಸ್ಸು ಡೈರೆಕ್ಟರ್.
ಡೈರೆಕ್ಟರ್.
ಈ ನಮ್ಮ ಸಂಘಟನೆ 4 ವರ್ಷ ರಾಚಣ್ಣ. ಮತ್ತು ಜಾವೇದ್ ಪಟೇಲ್ ಅವ ನಮ್ಮ ಸಂಘಟನೆ. ನಾವು ಪಕ್ಷಾತೀತವಾಗಿ ಮಾಡಿವಿ, ಪಕ್ಷಾತೀತ ಒಂದು ಮಾಡಿಲ್ಲ ನಾವು. ಅಷ್ಟೇ ನಾನು ಎಲ್ಲ ರೈತರಿಗೆ ಅನುಕೂಲ ಮಾಡೀವಿ ನಾವು ನಮ್ಮ ಕೈ ಮೇಲೆ.
ಎಲ್ಲ ರೈತರಿಗೆ ಅನುಕೂಲ ಮಾಡಿ.
ಇಡೀ ನಮ್ಮ ಜಿಲ್ಲಾದಾಗ ಒಂದನೇ ಎರಡನೇ ಮಾಡಿ ಒಂದ್ ಮೇಲೆ ಅದ್ರ ಮೇಲೆ ಲೆಕ್ಕ ನೀವು ತಿಳ್ಕೊಬೋದು.
ರಾಜ್ಯದಾಗ
30 400.
30 ವರ್ಷ ಟ್ರ್ಯಾಕ್ಟರ್ ಅಂದಾಜು ಸ್ಪೆಸಿಫಿಕ್ ಕರೆಕ್ಟ್ ಇಲ್ಲ, ನಾನು ಅಂದ ಹೇಳ್ತೀನಿ ಅಂಕೆ.
ಅಂದಾಜು. ಟ್ರ್ಯಾಕ್ಟರ್ ಅಂತೂ ನಾನೇ ತೊಗೊಂಡೆ, ನಂಗೆಲ್ಲ ತೊಗೊಂಡ್ರೆ ನಾನು.
ಮತ್ತು ಭಯಂಕರ ಮಂದಿ ಟ್ರ್ಯಾಕ್ಟರ್ ಈಗ ಹೊಲಲಾಗತ್ತಾರೆ ರೀ. ಈಗ ಟ್ರ್ಯಾಕ್ಟರ್ ಇದು ಜಾಸ್ತಿ ಆಗಿ ಈಗ ಹೊಲ ಮೊದಲ ಟ್ರ್ಯಾಕ್ಟರ್.